ನಮ್ಮ ನಮಸ್ಕಾರ ಹೇ ಪ್ರಭಾ, ನಿನಗಿದು ನಮ್ಮ ನಮಸ್ಕಾರ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣ.
ಕುಲಾಲ ಸಮಾಜ ಕಳತ್ತೂರು ಸನ್ಮಾನ, ವಿದ್ಯಾರ್ಥಿ ವೇತನ ವಿತರಣೆ. ಕುಲಾಲ ಸಮಾಜ ಕಳತ್ತೂರು ವತಿಯಿಂದ ಸನ್ಮಾನ, ವಿದ್ಯಾರ್ಥಿ ವೇತನ ವಿತರಣೆ ಕಾರ್ಯಕ್ರಮವು ಕಳತ್ತೂರು ಸುದೀಪ್ ನಿವಾಸ ಮನೆಯಲ್ಲಿ ನಡೆಯಿತು. ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಾದ ಸಾಕ್ಷಾತ್, ನಿಹಾರ್ ಅವರನ್ನು ಸನ್ಮಾನಿಸಿ ವಿದ್ಯಾರ್ಥಿ ವೇತನ ನೀಡಲಾಯಿತು. ಸನ್ವಿತ್ ಪ್ರಾರ್ಥನೆಯೊಂದಿಗೆ ಆರಂಭವಾದ ಕಾರ್ಯಕ್ರಮದಲ್ಲಿ ಹರೀಶ್ ಕೆ ಮೂಲ್ಯ ಎಲ್ಲರನ್ನೂ ಸ್ವಾಗತಿಸಿ, ಸಂತೋಷ್ ಕುಲಾಲ್ ವರದಿ ಮಂಡಿಸಿ ಧನ್ಯವಾದ ನೀಡಿದರು. ವೇದಿಕೆಯಲ್ಲಿ ಸಂಘದ ಅಧ್ಯಕ್ಷ ರಾಜೇಶ್ ಕುಲಾಲ್ ಪಯ್ಯಾರು, ಕಾರ್ಯದರ್ಶಿ ಶಕ್ತಿಯಾರ್ ಕುಲಾಲ್, ಕೋಶಾಧಿಕಾರಿ ಹರೀಶ್ ಕೆ ಮೂಲ್ಯ ಹಾಗೂ ಸಂಘದ ಹಿರಿಯರು, ಮಹಿಳಾ ಘಟಕದ ಪ್ರಮುಖರು, ಸದಸ್ಯರು ಉಪಸ್ಥಿತರಿದ್ದರು.
ಅಂಚೆನೆ ಕಾರ್ಯದರ್ಶಿ ಆಯಿನಂಚಿತ್ನ ಶಕ್ತಿ ಕುಲಾಲ್ ಮೇರು ಅರೆಗ್ ಶಾಶ್ವತ ಫಲಕನ್ ಕೊರೊಡು ಬಂದು ಕೇನೊಂದುಲ್ಲ.
ಮಾಲೆ ಮಾಲೆ.
ಅಂಚೆನೆ ದಿನೇಶ್ ಕುಲಾಲ್ ಮೇರು ವಿದ್ಯಾರ್ಥಿ ವೇತನನು ಅರೆಗ್ ಕೊರೊಡು ಬಂದು.